ಗ್ರಾಮ ಪಂಚಾಯತಿ ಅವರಿಗೆ ನಿಮಗೆ ಇವಾಗ ಕ್ವಶನ್ ಅಂದ್ರೆ, ನಿಮ್ಗೆ 500 ಓಟ್ ಇಚ್ಗೆಲೆ ನೀವು 6,000 ಜನ ಹೆಂಗನ ಕಸದಾಗ ತುಂಬಲಿ ತೇಲಾಡ್ಲಿ, ಅವ್ರಿಗೆ ರೋಗ ಬರಲಿ, ನಿಮ್ಗೇನು ಪ್ರಾಬ್ಲಮ್ ಇಲ್ಲ. ಒಂದು ತಾಕತ್ತಿರಬೇಕು ಎದುರ್ಸಕ. ಎದಕ್ಕ ಈ ಧೈರ್ಯ ಮಾಡುವಲ್ರು ಮೆಂಬರ್ಗಳಾಗಲಿ ಗ್ರಾಮ ಪಂಚಾಯತಿ ಆಗಲಿ ಅಂತಂದ್ರೆ, ಅವರಿಗೆ ಓಟ್ ಹೋಗ್ತವೇನಂತ ಭಯ ಅಷ್ಟೇ. ಊರಾಗ ಜನಗಳಿಗೆ ರೋಗ ಬರ್ತಾವೋ, ಅದು ಬಂದರೆ ಬರಲಿ, ಅದೇನು ಸಂಬಂಧ ಬೀಳಂಗಿಲ್ಲ. ಆದರೆ ನಾನು ಅವ್ರಿಗೆ ಫಸ್ಟ್ ಕ್ವಶನ್ ಕೇಳಿದ್ದಂದ್ರೆ, ರೊಕ್ಕ ಹೆಚ್ಚಾಗ್ಯಾವ ನಿನಗೆ? ಇವಾಗ ನಾವು ಕಟಿಂಗ್ ಶಾಪ್ನವ್ರನ್ನ ದೂರದು, ಇಲ್ಲಿದ್ರೆ ಯಾವ ಹೋಟೆಲ್ಗಳವ್ರು ದೂರದು, ಚಿಕನ್ ಶಾಪ್ಗಳವ್ರು ದೂರದು, ಟೈರ್ಗಳ ಶಾಪ್ನವ್ರು ದೂರದು, ಇವೆಲ್ಲ ಇಲ್ಲ ಜನಗಳೆಲ್ಲ ಹೋಗಿ ಜನಗಳು ಹಾಕ್ತಾರ, ಜನಗಳ ಮೇಲೆ ಹಾಕೋದು ಅಲ್ಲ ರೂಲ್. ಕರೂರಿನ ಎಲ್ಲ ಪ್ರಜೆಗಳಿಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಅಶೋಕ್ ಮಿತ್ತಲ್. ನಾನು ಪ್ರಪಂಚದ ತುಂಬ ಎಲ್ಲ ಭಾಳ ಒಂದು ಫ್ಯಾಕ್ಟ್ರಿಗಳು ಹಾಕಿ ಬಿಸ್ನೆಸ್ ಮಾಡಿ ಜನಗಳಿಗೆ ಕೆಲಸ ಕೊಡ್ತಾ ಇದ್ದೀನಿ. ಆದರೆ ಇವತ್ತು ನಾನು ಏನು ಡಿಸೈಡ್ ಮಾಡಿನಪ್ಪ ಅಂದರೆ, ಕರೂರಲ್ಲಿ ಒಂದು ಸೆಂಟ್ ಅಂದರೆ ಪರ್ಫ್ಯೂಮ್, ಏನು ಈ ಸುಗಂಧ ದ್ರವ್ಯಗಳು ಏನೊಂದು ಬರುತ್ತಲ್ಲ ಪರ್ಫ್ಯೂಮು, ಸೊ ಈ ಥರ ಒಂದು ಫ್ಯಾಕ್ಟ್ರಿ ಹಾಕಿ ಇಲ್ಲೊಂದು 100ರಿಂದ 200 ಹುಡುಗರಿಗೆ ನಾನು ಜಾಬ್ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಆದರೆ ನೀವೊಂದು ಇದನ್ನು ಯೋಚನೆ ಮಾಡಬೇಕು, ಪ್ರಪಂಚದಲ್ಲಿ ಇಷ್ಟೆಲ್ಲ ಹಳ್ಳಿಗಳಿರುವಾಗ, ಇಷ್ಟೆಲ್ಲ ಸಿಟಿಯಲ್ಲಿರುವಾಗ ನಾನು ಕರೂರು ಗ್ರಾಮದಲ್ಲಿ ಯಾಕೆ ನಾನು ಸೆಂಟ್ ಫ್ಯಾಕ್ಟ್ರಿ ಹಾಕೋಕೆ ನಾನು ಇವಾಗ ಒಂದು ಡಿಸೈಡ್ ಮಾಡಿನಪ್ಪ ಅನ್ನೋದನ್ನ ನೀವು ತಿಳ್ಕೊಬೇಕು. ಯಾಕಂತಂದರೆ ನಮ್ದು ಒಂದು ಕರೂರು ಗ್ರಾಮದಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈ ಸೆಂಟ್ ಮಾಡಲು, ಈ ಪರ್ಫ್ಯೂಮು, ಈ ಸುಗಂಧ ದ್ರವ್ಯಗಳು ಏನು ಮಾಡ್ತೀವಲ್ಲ, ಅದು ತಯಾರು ಮಾಡಲು ಒಂದು ಉಚಿತವಾದ ವಸ್ತುಗಳು ನಮ್ಮ ಕರೂರಲ್ಲಿ ಸಿಗ್ತಾ ಇದೆ.
ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ನಿಮಗೆಲ್ಲ ಆಶ್ಚರ್ಯ ಆಗತ್ತದಲ್ಲ, ಏನಪ್ಪ ಇದು ನಮ್ಮ ಕರೂರಲ್ಲಿ ಸೆಂಟ್ ತಯಾರು ಮಾಡೋಂಥ ಒಂದು ವಸ್ತುಗಳು ಉಚಿತವಾಗಿ ಸಿಗಕತ್ತವಪ್ಪ, ಪಾಪ ಇವ್ರು ಫ್ಯಾಕ್ಟ್ರಿ ಹೆಂಗೆ ಹಾಕತ್ತಾರೆ, ಎಲ್ಲಿ ಸಿಗಕತ್ತವ ಅಂತ ನಿಮಗೆ ಆಶ್ಚರ್ಯ ಆಗ್ತಾ ಇರ್ಬೋದು. ಆ ಒಂದು ಈ ಸೆಂಟಿಗೆ ತಯಾರು ಮಾಡುವಂಥ ವಸ್ತುಗಳು ಏನಿದಾವೆ ಅದು ಉಚಿತವಾಗಿ ಎಲ್ಲೂ ಸಿಗ್ತಾ ಇಲ್ಲ. ನಿಮ್ಗೆಲ್ಲರೂ ಡೈಲಿ ನೋಡ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ, ಆದರೆ ಅದು ನಿಮಗೆ ಗೊತ್ತಾಗ್ತಾ ಇಲ್ಲ. ಬಿಸ್ನೆಸ್ ಮ್ಯಾನ್ಗಳೆಲ್ಲ ನಾವು ಅದನ್ನು ತಿಳ್ಕೊಂಡೇವನ್ನ ಮಾತು. ಎಲ್ಲಿ ಸಿಗುತ್ತಪ್ಪ ಅಂದರೆ, ಇದು ನಮ್ಮ ಕರೂರು ಗ್ರಾಮದ ಹಳ್ಳ ಎಷ್ಟು ದೊಡ್ಡದೈತಲ್ಲ ಅಷ್ಟು ಹಳ್ಳು ತುಂಬ ಎಲ್ಲ ಈ ಸೆಂಟ್ ಫ್ಯಾಕ್ಟ್ರಿ ಬೇಕಾದ ವಸ್ತುಗಳು ಸಿಗ್ತದವ. ನಿಮಗೆಲ್ಲ ಅನ್ಸ್ಬೋದು, ಅಯ್ಯೋ ಏನು ಮರ ಇದು, ಡೈಲಿ ಹಳ್ಳಕ್ಕೆ ಹೋಗ್ತಿದ್ವಿ, ಗೊತ್ತಿದ್ರೆ ನಾವೇ ಸೆಂಟ್ ಫ್ಯಾಕ್ಟ್ರಿ ಇಟ್ಬಿಡ್ಬೋದಿತ್ತು, ಅಯ್ಯೋ ಈ ಬಿಸ್ನೆಸ್ ಮ್ಯಾನ್ಗಳಿಗೆ ಗೊತ್ತಾಯ್ತಲ್ಲ ಅಂತ ನೀವು ಅನ್ಕೊಂಡಿರ್ಬೋದು, ಹೌದಾ? ಸೊ ಇವಾಗ ಏನು ಮಾಡೋಕ್ಕಾಗಂಗಿಲ್ಲ, ಯಾಕಂದರೆ ಕರೂರು ಹಳ್ಳದ ಒಂದೇನು ಈ ಸೆಂಟ್ ತಯಾರು ಮಾಡೋಕ್ಕೆ ಏನೇನು ವಸ್ತುಗಳು ಬೇಕಲ್ಲ ಎಲ್ಲ ರೈಟ್ಸ್ನ ನಾವು ಗ್ರಾಮ ಪಂಚಾಯತಿಯಿಂದ ಪಡ್ಕೊಂಡಿದ್ದೀವಿ. ಇದರಲ್ಲಿ ಗ್ರಾಮ ಪಂಚಾಯತಿ ಕೂಡ ಪಾರ್ಟ್ನರ್ ಆಗಿದೆ, ಓಕೆನಾ? ಏನು ಈ ಒಂದು ಕರೂರು ಹಳ್ಳದಲ್ಲಿ ನಮಗೆ ಸೆಂಟ್ ತಯಾರು ಮಾಡಲು ಉಚಿತವಾದ ವಸ್ತುಗಳು ಏನು ಸಿಗ್ತದವಪ್ಪ ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮ್ಮ ಕರೂರು ಹಳ್ಳದಲ್ಲಿ ಎಲ್ಲ ಊರಿನ ಕಸ ಏನಿದೆ ಅಲ್ಲ, ಅದು ಕರೂರಿನ ಹಳ್ಳದಲ್ಲಿ ಸಿಗುತ್ತೆ. ಆ ಕಸದಿಂದ ಒಂದು ಕಸದ ಪರ್ಫ್ಯೂಮ್ ತಯಾರಾಗುತ್ತೆ. ಮತ್ತೆ ನಮ್ಮ ಊರಲ್ಲಿ ಏನಾದರೂ ಮೆಡಿಕಲ್ ವೇಸ್ಟ್ ಇರ್ತಾವಲ್ಲ, ಹಾಸ್ಪಿಟಲ್ದಾಗ್ಬೋದು, ಯಾರ್ಯಾರು ಈ ಥರ ಡಾಕ್ಟ್ರುಗಳು ಕ್ಲಿನಿಕ್ ಇಟ್ಕೊಂಡಾರ ಅವ್ರದ್ದಾಗ್ಬೋದು, ಊರಲ್ಲಿ ಮೆಡಿಕಲ್ ವೇಸ್ಟ್ಗಳು ಏನದವ, ಒಂದು ಗುಳಿಗೆ ಆಗಿರ್ಬೋದು, ಅದ್ರದ್ದು ಪ್ಯಾಕೆಟ್ಗಳಾಗಿರ್ಬೋದು, ಮತ್ತು ಇವು ಇಂಜೆಕ್ಷನ್ಗಳು ಹಾಕ್ತಾರೆ. ಯಾರ್ಯಾರಿಗೆ ಏನೇನು ಇಂಜೆಕ್ಷನ್ ಹಾಕ್ಯಾರೋ, ಏನೇನು ರೋಗಗಳು ಬಂದವ ಗೊತ್ತಿಲ್ಲ, ಆ ಇಂಜೆಕ್ಷನ್ ಹಾಕಿರೋದೆಲ್ಲ ವೇಸ್ಟನ್ನು ನಮಗೆ ಕರೂರು ಹಳ್ಳದಲ್ಲಿ ಸಿಗುತ್ತೆ. ಮತ್ತೆ ಏನಪ್ಪ, ಇವಾಗ ಊರಗಳದ್ದು ಏನೇನು ಮನೆಗಳು ಕಸ ಐತಲ್ಲ, ಅದನ್ನು ಕರೂರು ಹಳ್ಳದಲ್ಲಿ ಸಿಗುತ್ತೆ. ಮತ್ತೆ ಇನ್ನ ನನಗೆ ಎಷ್ಟು ವಸ್ತುಗಳು ಸಿಗ್ತಾವಂತಂದ್ರೆ, ಊರಲ್ಲಿರೋ ಈ ಕಟಿಂಗ್, ಊರ ಜನದ್ದು ಎಲ್ಲ ಕೂದಲುಗಳು ಏನದಾವಲ್ಲ, ಅವನ್ನು ಕಟಿಂಗ್ ಶಾಪಿಂದ ಬಂದಿರುವ ಎಲ್ಲ ಕೂದಲುಗಳು ನಮ್ಮ ಒಂದು ಇದರಲ್ಲಿ ಸಿಗುತ್ತೆ ಅಂದ್ರೆ ನಮಗೆ ಹಳ್ಳದಲ್ಲಿ ಸಿಗುತ್ತೆ. ಮತ್ತೆ ಏನಪ್ಪ ಅಂದ್ರೆ, ಎಷ್ಟೆಷ್ಟು ಚಿಕನ್ ಶಾಪ್ಗಳಿದಾವೋ ಆ ಚಿಕನ್ ಶಾಪದ ಏನೇನು ಹೊಲ್ಸೈತೋ ಗಲೀಜೈತೋ ಅದ್ರದ್ದು ರೆಕ್ಕೆ ಪುಕ್ಕಗಳಾಗಿರ್ಬೋದು, ಆ ಕೋಳಿ ಮಾಂಸಗಳಾಗಿರ್ಬೋದು, ಎಲ್ಲ ನಮ್ಮ ಹಳ್ಳದಲ್ಲಿ ಫ್ರೀಯಾಗಿ ಸಿಗುತ್ತೆ. ಇಷ್ಟೆಲ್ಲ ಆದಮೇಲೆ ಮತ್ತೆ ಇನ್ನ ಏನು ಸಿಗುತ್ತಂತ ಅನ್ಕೊಂಡಿರ್ಬೋದು. ಊರಲ್ಲಿರೋ ಟೈರ್ದು ಕಸುಗಳು ಏನದಾವೋ, ಆ ಎಲ್ಲ ವೇಸ್ಟ್ಗಳು ಏನದಾವೋ ಅವುಗಳ್ನು ಎಲ್ಲ ಇಲ್ಲಿ ಸಿಗುತ್ತೆ. ಮತ್ತೆ ಏನು ಈ ಕರೂರು ಗ್ರಾಮದ ಹಳ್ಳದಲ್ಲಿ ಇಷ್ಟೊಂದು ನಿಧಿ ಐತಂತ ನಿಮ್ಗೆ ಯಾರಿಗೆ ಗೊತ್ತಿದ್ದಿಲ್ಲ. ಅದು ನೋಡಿ ಏನಪ್ಪ ಕಸ ಅಂತ ಹೋಗ್ತಾ ಇದ್ರಿ, ಅಲ್ಲ, ಅದು ಆ ಕಸದಿಂದ ಒಂದು ಪರ್ಫ್ಯೂಮ್ ತೆಗಿಬೇಕು. ಇದಕ್ಕೆ ಕರೂರು ಗ್ರಾಮ ಪಂಚಾಯತ್ ಅವರು ಬಹಳಷ್ಟು ನಮಗೆ ಸಹಾಯ ಮಾಡಿದ್ದಾರೆ. ಕರೂರು ಗ್ರಾಮ ಪಂಚಾಯತ್ ಅವರಿಗೆ ನಾವು ಒಂದು ದೊಡ್ಡ ಒಂದು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಹೌದಾ? ಸೊ ಈ ಒಂದು ಇದೆಲ್ಲ ಕಸವನ್ನು ನಾವೊಂದು ಬಳಸಿಕೊಂಡು ನಾವು ಏನು ಮಾಡ್ಬೋದಪ್ಪ ಅಂತಂದರೆ, ಒಂದು ಸೆಂಟ್ ಫ್ಯಾಕ್ಟ್ರಿ ಹಾಕ್ಬೋದು ಅಂತ ಅನ್ಕೊಂಡಿವಿ. ಇನ್ನೂ ಒಂದಪ್ಪ, ನಾನೊಂದು ಗುಳಿಗೆ ತಯಾರು ಮಾಡ್ಬೇಕಂತ ಅನ್ಕೊಂಡಿನಿ. ಯಾಕಂತಂದರೆ ಈ ಕರೂರು ಒಂದು ಹಳ್ಳದಿಂದ ಕೆಲವು ರೋಗಗಳು ಬರ್ತಾ ಇದೆ. ಆ ರೋಗಗಳು ಬಂದಾಗ ಅದಕ್ಕೊಂದು ಗುಳಿಗೆ ಬೇಕಲ್ಲ, ಒಂದು ಟ್ಯಾಬ್ಲೆಟ್ ಬೇಕಲ್ಲ. ಆ ಟ್ಯಾಬ್ಲೆಟನ್ನು ಕೂಡ ನಾನು ತಯಾರು ಮಾಡೋ ಫ್ಯಾಕ್ಟ್ರಿ ನಮ್ಮ ಕರೂರಲ್ಲೇ ಹಾಕಲಿದ್ದೇನೆ. ಯಾಕಪ್ಪ ಅಂತಂದರೆ,
ಹೇಳ್ರಪ್ಪ, ಹೇಳ್ರು.
ಇಷ್ಟು ತನಕ ನಾನು ಏನಿದು ಕಸ ಹೇಳ್ದಲ್ಲ, ಕೋಳಿ ಕಸ ಆಗ್ಬೋದು, ಇದು ಊರ್ ಜನಗಳೆಲ್ಲ ಹಾಕೋದು ಆ ಕಸ ಆಗ್ಬೋದು, ಟೈರ್ಗಳು ಏನಿರ್ತಾವ ಶಾಪ್ಗಳದು ಅವು ಏನೇನು ಕಸ ಅದಾವ ಅವು ಆಗ್ಬೋದು, ಕೂದಲಿನ ಕಸ ಆಗ್ಬೋದು, ಊರ್ ಜನ ಎಲ್ಲ ಪತ್ರಳೆ ತಂಡ ಹಾಕಕ್ಕ ಒಂದು ಪ್ಲಾಸ್ಟಿಕ್ ತಂಡ ಏನಾಗ್ತದೆ, ಈ ಎಲ್ಲ ಕಸ ಅಲ್ಲಿ ಹಾಕಿ ಹಾಕಿ ಕೊಳ್ತು ಕೊಳ್ತು ಆ ಪ್ಲಾಸ್ಟಿಕ್ ಎಲ್ಲ ಏನಾಗ್ತದಪ್ಪ ಅಂತಂದ್ರೆ ಚಿಕ್ಕ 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 ಚಿಕ್ಕದಾಗಿ ಒಡೆದು ಊರಲ್ಲೆಲ್ಲ ಬರುತ್ತೆ. ಹೌದಾ? ಎಲ್ಲರೂ ಅದು ತುಂಡು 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 ಅದು ಮೈಕ್ರೋ ಹೆಂಗಿರುತ್ತೆ ಅಂದ್ರೆ ಗಾಳಿಯಲ್ಲಿ ಕಲ್ತು ಬಂದಾಗ ಅದು ಪ್ಲಾಸ್ಟಿಕ್ ಎಲ್ಲರಿಗೆ ಕ್ಯಾನ್ಸರ್ ಬರುತ್ತೆ. ಈ ಥರ ಒಂದು ವಿಧ ವಿಧವಾದ ರೋಗಗಳು ಬಂದಾಗ ಅದಕ್ಕೊಂದು ಟ್ಯಾಬ್ಲೆಟ್ ಬೇಕಲ್ಲ. ಮತ್ತೆ ಇನ್ನೊಂದು ಹೇಳ್ತೀನಿ, ಇದೇ ಹಳ್ಳದಲ್ಲಿ ಭಾಳಷ್ಟು ಜನ ಪಾಪ ಎಮ್ಮೆ ಆಕಳೆಲ್ಲ ಸಾಕ್ತದಾರ ಊರಾಗ ರೈತರು. ಅವೆಲ್ಲ ಬಂದು ಪಾಪ ಅದ್ರಾಗ ನೀರು ಕುಡಿತದವ ಹಳ್ಳದಾಗ. ಹೌದಾ? ಇಷ್ಟೆಲ್ಲ ಗಲೀಜಿರೋ ಆ ಬ್ಯಾಕ್ಟೀರಿಯಾ ಇರೋದಲ್ಲಿ ನೀರು ಕುಡಿದು ಪಾಪ ಹುಲ್ಲು ಮೇಯಕ್ಕೆ ಬರ್ತಾವ, ಆ ನೀರನ್ನ ಅಲ್ಲೇ ಕುಡಿತಾವ. ಅವು ಬಂದು ಮತ್ತೆ ಹಾಲು ಕೊಡ್ತೈತೆ, ಹಾಲನ್ನ ಊರ ಮಕ್ಕಳಿಗೆಲ್ಲ ಕುಡಿಸ್ತಾ ಇದೀವಿ. ಹೌದಾ? ಸೊ ಇದೆಲ್ಲ ಒಂದು ರೋಗಗಳು ಏನು ಬರ್ತಾವೋ ಇದಕ್ಕೆ ನಾವೊಂದು ಇದು ಏನಂದ್ರೆ ಮೆಡಿಸಿನ್ ತಯಾರಿಸ್ತೀವಿ. ಮತ್ತೇನು, ಊರಗಳಲ್ಲಿ ಸ್ಕೂಲುಗಳು ಎಲ್ಲೆಲ್ಲದವ ಅದ್ರ ಮುಂದೆ ಚರಂಡಿಗಳು ಗಬ್ಬು ನಾತ ಆಗ್ತಾ ಇದೆ. ಅದ್ರ ಬಗ್ಗೆ ಯಾರು ಗ್ರಾಮ ಪಂಚಾಯತ್ ಅವರು ತಲೆ ಕೆಡಿಸ್ಕೊಂತ ಇಲ್ಲ. ಅದಕ್ಕೋಸ್ಕರ ಅವ್ರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ಅವರು ಬಿಸ್ನೆಸ್ ಮಾಡೋಕ್ಕೆ. ನಾನೊಂದು ಗುಳಿಗೆಯನ್ನು ತಯಾರು ಮಾಡ್ತೀನಿ. ಏನಂದ್ರೆ ಈ ಚರಂಡಿಯಿಂದ ಏನೇನು ರೋಗಗಳು ಬರ್ತದವಲ್ಲ ಎಲ್ಲ ಸ್ಕೂಲುಗಳ ಮುಂದೆ, ಆ ಸ್ಕೂಲುಗಳ ಮುಂದೆ ಕಸ ಹಾಕೋದಾಗಿರ್ಬೋದು, ಇದೆಲ್ಲ ಕಾಣ್ತಾ ಇದೆ. ಗೌರ್ಮೆಂಟ್ ಶಾಲೆಗಳಾಗಿರ್ಬೋದು, ಪ್ರೈವೇಟ್ ಶಾಲೆಗಳಾಗಿರ್ಬೋದು, ಈ ಶಾಲೆ ಮುಂದೆ ಕಸ ಏನು ಗಬ್ಬು ನಾರ್ತಾ ಇದೆ, ಆದರೆ ಎಲ್ಲದರಿಂದ ಏನು ಮಕ್ಕಳಿಗೆ ರೋಗ ಬರುತ್ತಲ್ಲ, ಆ ರೋಗಕ್ಕೆ ಒಂದು ನಾನು ಇನ್ನೊಂದು ಮೆಡಿಸಿನ್ ತಯಾರು ಮಾಡಿಕೊಂಡು ನಾನು ಬಿಸ್ನೆಸ್ ಮಾಡ್ತೀನಿ. ಸೊ ಇದರಲ್ಲಿ ಪಾರ್ಟ್ನರ್ ಬಂದು ಕರೂರು ಗ್ರಾಮ ಪಂಚಾಯತಿ ಅವರು. ಇವಾಗ ನಾವು ಹೇಳೋದು ಏನಪ್ಪ ಅಂತಂದರೆ, ಇಷ್ಟೊತ್ತು ನಾನು ಹೇಳಿದ್ದು ಏನೋ ತಮಾಷೆ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು, ಹೌದಾ? ಸೊ ಇಲ್ಲಿ ಪ್ರಾಬ್ಲಮ್ ನನಗೆ ನಮ್ಮೂರಾಗ ನಮಗೆ ಇದು ಅರ್ಥ ಆಗಬೇಕು, ಈ ಊರಗಳ ಕಸಕ್ಕ ಕಾರಣ ಯಾರು? ನಾನೇನು ತಮಾಷೆ ಮಾಡಕತ್ತೀನಿ ಅನ್ಸತ್ತ ಎಲ್ಲರೂ ನಿಮಗೆ? ಇವಾಗ ಆ ಊರಲ್ಲಿ ಕಸ ಅಂದ್ರೆ ನನಗೊಂದೇ ಪ್ರಾಬ್ಲಮ್ಮ ಮನೆಗೆ. ನಾನು ಹೇಳ್ಬೇಕಂದ್ರೆ ಊರಾಗೆ ಇರಂಗಿಲ್ಲ, ಆದ್ರೂ ಕೂಡ ನಾನು ಎದಕ್ಕೆ ಇಷ್ಟು ಒಂದು ರೆಸ್ಪಾನ್ಸಿಬಿಲಿಟಿ ತಾನು ಮಾತಾಡಕತ್ತೀನಪ್ಪ ಅಂತಂದರೆ, ನನಗೆ ಊರಿನ ಮೇಲೆ ಕಾಳಜಿ ಐತೆ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಹೆಂಗ ಊರು ಹೆಂಗಾದ್ರೂ ಆಗ್ಲಪ್ಪ ಅಂತ ಸುಮ್ಮನೆ ಕುಂತ್ರೆ ನಾವು ಎಷ್ಟು ದಿವಸ ಹಿಂಗೆ ಸುಮ್ಮನೆ ಕುಂದ್ರದು? ಇವಾಗ ಆಯ್ತು ಬಿಡ್ರಿ, ಆ ಸಮಸ್ಯೆಗಳ ಬಗ್ಗೆ ಎಷ್ಟು ತನಕ ಮಾತಾಡಿವಿ. ಓಕೆ, ನಾನು ಇವಾಗ ಏನು ಹೇಳಿನಿ, ಈ ಕೋಳಿ ಕಸದ ಬಗ್ಗೆ ಹೇಳಿನಿ, ಟೈರ್ಗಳದ್ದು ಏನು ಹೊಲ್ಸು ಹೊಲ್ಸೋದು ಪ್ಲಾಸ್ಟಿಕ್ ಕಸ ಐತೆ ಅದ್ರ ಬಗ್ಗೆ ಹೇಳಿನಿ, ಮೆಡಿಕಲ್ದು ವೇಸ್ಟ್ ಏನೈತೆ ಅದ್ರ ಬಗ್ಗೆ ಹೇಳಕತ್ತೀನಿ, ಈ ಕಟಿಂಗ್ ಶಾಪ್ಗಳದ್ದು ಏನು ಕಸ ಬಂದು ಅದ್ರಾಗ ಹಾಕತ್ತಲ್ಲ ಅದ್ರ ಬಗ್ಗೆ ಹೇಳಕತ್ತೀನಿ, ಮತ್ತು ಊರಗಳದ್ದು ಏನು ಜನ ಎಲ್ಲ ಕಸ ತಂದು ಅದ್ರಾಗ ಹಾಕಕತ್ತಾರೋ ಅದ್ರ ಬಗ್ಗೆ ಮಾತಾಡೀನಿ. ಇವಾಗ ಏನಿದು, ಏನಪ್ಪ ಎಲ್ಲರನ್ನ ಬೈತಾ ಇದೀವಿ ಊರಾಗ ಅಂತ ಅನಿಸ್ಬೋದು ನಿಮಗೆ, ಹೌದಾ? ನಂದು ಇಲ್ಲಿ ಪಾಯಿಂಟು ಯಾರನ್ನೋ ಬೈಯೋದು, ಯಾರನ್ನೋ ಹೊಗಳೋದು, ಇಲ್ಲ ಯಾರನ್ನೋ ಏನೋ ಅನ್ನೋದು ಅಲ್ಲ. ಇವಾಗ ಪ್ರಾಬ್ಲಮ್ ಏನಂತಂದ್ರೆ, ಯಾವುದೇ ಒಂದು ಸಮಸ್ಯೆ ಎದುರಾದಾಗ ಅಷ್ಟು ಜನ ತಂದಲ್ಲಿ ಕಸ ಹಾಕಕತ್ತಾರಂತಂದ್ರೆ ಅದಕ್ಕೆ ಕಾರಣ ಯಾರಂದ್ರೆ, ನಮ್ಮೂರಾಗ ನಾವು ಓಟ್ ಹಾಕಿ ಯಾರ್ಯಾರು ಓಟ್ ಹಾಕ ಇದ್ರ ನಾವು ಓಟ್ ಹಾಕಿವಲ್ಲ, ಅದಕ್ಕೆಲ್ಲ ಕಾರಣ ನೀವೇ. ನಾನು ಕೂಡ ಒಬ್ಬನದ್ರ ಕಳ್ಳ. ಯಾಕಪ್ಪ ಅಂತಂದ್ರೆ, ನಮ್ಮೂರಾಗ ಇಷ್ಟು ಕಸ ಐತೆ, ಕಸದಿಂದ ಎಷ್ಟು ರೋಗಗಳು ಬರ್ತಾವ ಎಲ್ಲರಿಗೂ ಗೊತ್ತು, ಹೌದಾ? ನಮ್ಮೂರು ಹಾಸ್ಪಿಟ್ಲ್ ಐತೆ, ಹಾಸ್ಪಿಟ್ಲ್ ಮುಂದೆ ಎಷ್ಟು ಕಸ ಐತೆ, ಅದು ಎಷ್ಟು ಕ್ಲೀನ್ ಮಾಡ್ತದಾರ, ಅದು ಕ್ಲೀನ್ ಮಾಡಕ್ ಬಂದ JCB clean ಮಾಡಕತ್ತ ಇಲ್ಲ ಸುಮ್ಮನೆ ರೊಕ್ಕ ತಗೊಂಡು ಹೊಡಿತದಾರ, ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮಗೆ ಇಲ್ಲಿ ಮೇನ್ ಪ್ರಾಬ್ಲಮ್ ಏನಪ್ಪ, ಇವನೇನು ಕಸ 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 ಅಂತದನಲ್ಲ ಅಂತಂದ್ರೆ, ಫಸ್ಟ್ ನೀವು ಅರ್ಥ ಮಾಡ್ಕೋಬೇಕು, ಊರಗಳದು ಕಸದ ಪದ್ಧತಿ, ಕಸದ ನಿರ್ವಹಣೆ ಇಲ್ಲ ಅಂತಂದ್ರೆ ಎಲ್ಲ ರೋಗ ರುಜಿನಗಳು ನಿಮ್ಮ ಮನೆಗೆ ತುಂಬಿ ತುಳುಕಾಡ್ತಾವ. ಇವಾಗ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳಕ್ ಬರೋಣ. ಏನಪ್ಪ ಅಂದ್ರೆ, ಕೆಲವು ದಿವಸಗಳ ಮುಂಚೆ ನಮ್ಮ ಊರಿನ ಯುವಕರು ಏನು ಮಾಡಿದ್ರಪ್ಪ ಅಂದ್ರೆ, ಈ ಥರ ಕಸ ಐತಪ್ಪ, ಇದೆಲ್ಲ ಕಸ ಹಳ್ಳದಾಗ ಬಿದ್ದತ್ತೆ, ಬರ್ರಪ್ಪ ನೋಡ್ ಬರ್ರಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗಾಗಲಿ ಅಲ್ಲಿ ಸಂಬಂಧಿಸಿದ ವ್ಯಕ್ತಿಗಳಿಗಾಗಲಿ ಹೇಳಿದ್ರೆ ಏನು ಅವ್ರು ಹೇಳ್ತದಾರಪ್ಪ ಅಂತಂದ್ರೆ, ಇವಾಗ ಪ್ರತಿಯೊಂದು ಈ ಹೋಟೆಲ್ಗಳಾಗಿರ್ಬೋದು, ಯಾವುದೋ ಶಾಪುಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಯಾರಾಗಿರ್ಬೋದು, ತಿಂಗಳಿಗೆ 30 ರೂಪಾಯಿ ಕೊಡ್ಬೇಕಪ್ಪ. ಯಾಕಪ್ಪ ಅಂದರೆ ಅದು ಕಸದ ವಾಹನ ಏನು ಬರ್ತೈತೆ ಅದು ವೆಚ್ಚದ ನಿವಾರಣೆ, ಅವ್ರ ಸಂಬಳ ಆಗಿರ್ಬೋದು, ಏನು ಅವರು ಹೇಳಕತ್ತಾರಂಗೆ, ಹೌದಾ? 30 ರೂಪಾಯಿ ಕೊಡ್ಬೇಕಪ್ಪ, ದಿವಸ ದಿವಸ ಬರ್ತೀವಿ, ತಗೊಂಡು ಹೋಗ್ತೀವಿ. ಅಲ್ಲೆಲ್ಲ ಒಂದು ಕೆರೆ ಪಕ್ಕದಾಗ ಒಂದು ದೊಡ್ಡ ಕುಣಿ ತೆಗ್ದಾರಲ್ಲ, ಅಲ್ಲಿ ಹೋಗಿ ಕಸ ಹಾಕಿ ಬರ್ತಾರೆ, ಹೌದಾ? ಇವಾಗ ಅವ್ರು ಗ್ರಾಮ ಪಂಚಾಯತ್ ಅವ್ರು ಹೇಳೋ ಕತೆಗಳು ಏನಂತಂದ್ರೆ, ಇಲ್ಲಪ್ಪ ನೋಡಪ್ಪ ಅವ್ರು ಹಿಂಗೆ ಕೊಡವಲ್ರು ರೊಕ್ಕ, ಯಾರು ಕೊಡವಲ್ರು, ಎದಕ್ಕೆ ಕೊಡವಲ್ರಪ್ಪ ಅಂತಂದ್ರೆ, ಹೋಟ್ಲರು ಹೇಳ್ತದಾರ ಇಲ್ಲ ಶಾಪ್ಗಳವ್ರು ಹೇಳ್ತದಾರ, ಏ ನಾವ್ಯಾಕೆ ನಿನಗೆ 30 ರೂಪಾಯಿ ಕೊಡೋಣಪ್ಪ, ಸುಮ್ಮನೆ ರೂಲ್ಸ್ ಏನಿಲ್ಲ, ನೀವು ರೊಕ್ಕ ಹೊಡೆಯಕ್ಕೆ ಇವೆಲ್ಲ ಐಡಿಯಾ ಮಾಡ್ತಾಯಿದ್ರಿ, ನಮಗೆ ಹಳ್ಳ ಫ್ರೀ ಐತೆ, ಹಳ್ಳದಾಗ ಕಸ ಹಾಕಿ ಬರ್ತೀವಿ ಅಂತ ಹೇಳ್ತದಾರ.
ಹೌದಾ? ಓಕೆ. ಅವ್ರಿಗೇನು ಇವಾಗ ಶಾಪ್ನವ್ರಿಗೆಲ್ಲ ಏನು ಡೌಟಪ್ಪ ಅಂದರೆ, ಗ್ರಾಮ ಪಂಚಾಯತವರು ಸುಮ್ಮನೆ 30 ರೂಪಾಯಿ ಇಸ್ಕೊಂತದಾರ, ರೂಲ್ಸ್ನಾಗಿಲ್ಲ, ಅವ್ರು ರೊಕ್ಕ ಹೊಡ್ಯಕತ್ತಾರ ಅಂತ ಪಾಪ ಅವ್ರೇನು ಅದಕ್ಕೆ ತಗೊಂಡೋಗಿ ಅದ್ರ ಹಾಕಕತ್ತಾರ. ಇದು ಒಂದು. ಎರಡನೇದೇನು, ಇವಾಗ ಗ್ರಾಮ ಪಂಚಾಯತಿ ಅವರಿಗೆ ನಿಮಗೆ ಇವಾಗ ಕ್ವಶನ್, ಇವಾಗ ನಿಜವಾಗ್ಲೂ ಅದು 30 ರೂಪಾಯಿ ಇಸ್ಕೋಬೇಕು ಮನೆ ಮನೆಗೆ ಇಲ್ಲ ಶಾಪ್ಗಳವ್ರ ಹತ್ರ ಅಂತ ರೂಲ್ಸ್ ಇದ್ರಿಗಿನ ಪ್ರಿಂಟ್ ತೆಗ್ಸ್ರಿ, ಗ್ರಾಮ ಪಂಚಾಯತಿ ಇದು ಸ್ಟ್ಯಾಂಪ್ ಹಾಕ್ರಿ, ಹಚ್ಚಿರಿ ಎಲ್ಲ ಶಾಪ್ಗಳ ಮುಂದೆ. ನೋಡಪ್ಪ ಕಸ ಹಾಕಂಗಿಲ್ಲ ಎಲ್ಲಿ ಬೇಕಾರಲ್ಲಿ, ಯಾಕಂದ್ರೆ ಹಳ್ಳದ ಜಾಗ ಏನೈತೆ ಗ್ರಾಮ ಪಂಚಾಯತಿ ಸೇರ್ತತೆ. ಇವಾಗ ನಾನು ನಮ್ಮ ಊರಾಗಿದ್ದೀನಿ, ನಂದೊಂದು ಮನೆ ಐತೆ, ಅಷ್ಟೇ ನಂದು ಜಾಗ. ಬ್ಯಾರ್ಯಾರ ಮನೆ ಮುಂದೆ ಕಸ ಹಾಕಿದ್ರೆ ಒತ್ತಾರೆ ನಾನು ಹಿಡ್ಕೊಂಡು. ಹಂಗ ಇವಾಗ ನಂದು ಏನು ಶಾಪ್ ಐತೆ, ನನ್ನ ಅದ್ರ ಮುಂದೆ ಏನೈತೆ ಅದಷ್ಟೇ ನನ್ನ ಜಾಗ. ಊರೆಲ್ಲ ನನ್ನ ಜಾಗ ಅಲ್ಲ, ಹಳ್ಳ ನನ್ನ ಜಾಗ ಅಲ್ಲ, ಹಳ್ಳ ಗ್ರಾಮ ಪಂಚಾಯತಿ ಸೇರಿದ್ದು. ನಿನ್ನ ಮನೆಗೆ ನೀನು ಕಸ ಹಾಕಿದ್ರೆ ಸುಮ್ಮನೆ ಇರಕ್ಕಲ್ಲ, ಹಳ್ಳದಾಗ ಕಸ ಹಾಕಿದ್ರೆ ಗ್ರಾಮ ಪಂಚಾಯತಿದವರು ಹೆಂಗ ಸುಮ್ಮನೆ ಇದೀರಿ? ಇವಾಗ ನೆಕ್ಸ್ಟ್ ನೀವು ಅವ್ರಿಗೆ ಹೇಳ್ರಿ, ನೋಡಪ್ಪ 30 ರೂಪಾಯಿ ರೂಲ್ಸ್ ಐತೆ, ನೀವು ಕೊಡಲೇಬೇಕು, ಇಲ್ಲ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಹಳ್ಳದ ಜಾಗದಾಗ ಏನೋ ನೀವು ಕಸ ಹೊಸ್ತ್ರೆ 500 ರೂಪಾಯಿ ಫೈನ್ ಅಪ್ಪ ದಿವ್ಸಕ್ಕೆ. ನೀನು ದಿವಸ 500 ರೂಪಾಯಿ ಫೈನ್ ಕಟ್ಟಿ ತಿಂಗಳಿಗೆ 15,000 ರೂಪಾಯಿ ಕಟ್ತೀಯಾ, ಇಲ್ಲ ತಿಂಗಳಿಗೆ 30 ರೂಪಾಯಿ ಕೊಡಪ್ಪ, ನಮ್ದು ಏನೈತೆ ಕಸ ಜನಗಳು ಎಲ್ಲ ತಂತಾರೆ, ಕಸ ತಗೊಂಡೋಗಿ ಹಾಕ್ತೀವಿ ಅಂತ ಹೇಳ್ತಾರ. ಇವಾಗ ಇದು ಪಾಯಿಂಟ್. ಇಲ್ಲಪ್ಪ ಯಾರನ್ನ ಶಾಪ್ನವ್ರು ನಾನು ಕೊಡಕ್ಕಲ್ಲಪ್ಪ, ಏನು ಮಾಡ್ಕೊಂತ ಮಾಡ್ಕೊಂಡು ಹಳ್ಳದಾಗೆ ಹಾಕ್ತೀನಿ ಅಂತಂದ್ರೆ ಅವಾಗ ಮುಂದಿನ ಚರ್ಯ ಏನೈತೆ ಗ್ರಾಮ ಪಂಚಾಯತಿ ಅವರು ತಗೋಬೇಕು ಲೀಗಲ್ ಆಗಿ, ಹೌದಾ? ಕಾನೂನು ಪ್ರಕಾರ ಏನೈತೋ ಅದನ್ನ ತಗೋಬೇಕು. ಇವಾಗ ಇನ್ನೊಂದು ಏನಪ್ಪ, ಕೆಲವು ಜನಗಳ ಅಭಿಪ್ರಾಯ, ನಾವು ಮೊನ್ನೆ ಊರಲ್ಲಿ ಒಂದು 500 ಒಂದು 50-60 ಮನೆಗಳಿಗೆ ಹೋದ್ವಿ, ಎಲ್ಲರಿಗೆ ಇದು ಹೇಳಿದ್ವಿ ಕಸದ ಪ್ರಾಬ್ಲಮ್ ಹಿಂಗೆ ಐತಲ್ಲಪ್ಪ ಅಂತಂದ್ರೆ ಏನು ಸಮಾಚಾರ ಅಂದ್ರೆ ಎಲ್ಲರ ಬಾಯಾಗ ಬಂದಿದ್ದು ಏನಪ್ಪ ಅಂದ್ರೆ, ಈ ಮೆಂಬರ್ಗಳು ಏನದಾರ ಹೋಗಿ ಶಾಪ್ನವರಿಗೆ ದಬಾಯಿಸಿ ಈ ಥರ ಗದರಿಸಿ ಹಾಕ್ಬೇಡ್ರಪ್ಪ ಅಂತ ಹೇಳಕ್ಕಲ್ಲ, ಯಾಕಂದ್ರೆ ಅವ್ರ ಓಟುಗಳು ಅವ್ರ ಓಟ್ ಇವ್ರಿಗೆ ಬಿಳಕಲ್ಲ ಅಂತೇಳಿ ಅವ್ರು ಕೂಡ ಸುಮ್ಮನೆ ಆಗ್ಬಿಡ್ತಾರ ಅಂತಂದ್ರೆ. ಅಂದ್ರೆ ಎಷ್ಟು ಶಾಪ್ಗಳದ ಊರಾಗ, ಒಂದು 100 ಶಾಪ್ ಅದ ಒಂದು ಕಮನ, 500 ಶಾಪ್ ಅದ ಒಂದು ಕಮನಪ್ಪ. ಅಂದ್ರೆ ನಿಮ್ಗೆ 500 ಓಟ್ ಇಚ್ಗೆಲೆ ನೀವು 6,000 ಜನ ಹೆಂಗನ ಕಸದಾಗ ತುಂಬಲಿ ತೇಲಾಡ್ಲಿ, ಅವ್ರಿಗೆ ರೋಗ ಬರಲಿ, ನಿಮ್ಗೇನು ಪ್ರಾಬ್ಲಮ್ ಇಲ್ಲ. ಸೊ ನನಗಿಲ್ಲಿ ಅರ್ಥ ಆಗ್ಬೇಕಾಗಿರೋದು ಏನಪ್ಪ ಅಂತಂದರೆ, ನಮ್ಮ ಗ್ರಾಮ ಪಂಚಾಯತಿ, ನಮ್ಮ ಹಳ್ಳ ಏನೈತೆ, ನಮ್ಮೂರು ಚರಂಡಿಗಳೇನದಾವ, ಓಣಿ ಓಣಿ ಕಸಗಳು ಏನೈತೆ, ನಾನು ಹೇಳ್ತಿರೋದು ಬರೀ ಹಳ್ಳದಾಗ ಅನ್ಕೊಂಡಿರೇನು, ಹಳ್ಳದಾಗಲ್ಲ, ನಿಮ್ಮ ಮನೆ ಪಕ್ಕದಾಗೆ ಕಸ ಹಾಕಕತ್ತೀರಿ. ಎಷ್ಟೋ ಮನೆಗಳು ಹಳ್ಳದ ಪಾಪ ಈ ಹಳ್ಳದ ಸುತ್ತಮುತ್ತ ಈ ಬಗಲಲ್ಲಿ ಏನೇನು ಮನೆಗಳದಾವ ಎಲ್ಲರೂ ಇದನ್ನ ಅನುಭವಿಸ್ತಾ ಇದಾರ, ಊರು ಒಳಗಿನವರು ಅನುಭವಿಸ್ತಾ ಇದಾರ. ಸಿಕ್ಕ ಸಿಕ್ಕಲ್ಲಿ ಪಾಪ ಕಸ ಸುಡ್ತಾ ಇದಾರ ಪ್ಲಾಸ್ಟಿಕ್. ಆ ಕಸ ಸುಟ್ಟಿದ್ದ ಕಸದ ಪ್ಲಾಸ್ಟಿಕ್ ಏನೈತಲ್ಲ ಅದರಿಂದ ಎಷ್ಟು ರೋಗಗಳು ಬರ್ತಾವೋ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಪ್ಪ ಇವನು ಇಷ್ಟು ರೊಚ್ಚಿಗೆದ್ಬಿಟ್ಟಾನೆ, ಹೆಂಗ್ ಸಿಕ್ಕರಂಗೆ ಮಾತಾಡ್ತಾ ಇದಾನೆ ಅಂತ ನೀವು ಅನ್ಕೋಬೋದು. ಹೌದು, ಸಿಟ್ಟಿರ್ಬೇಕು. ಕರೂರಲ್ಲಿ ನೀವು ಒಬ್ಬರು ಎದಿರಪ್ಪ ಅಂತಂದ್ರೆ ಇಂಥದ್ದೊಂದು ನಡೆಯಕತ್ತಂದ್ರೆ ಇರಬೇಕು. ಇವಾಗ ನಮ್ಮ ಫ್ರೆಂಡ್ಸ್ ಅದಾರ ಪಾಪ ಹುಡುಗರು, ಅವರಿಗೆಲ್ಲ ಬರೋದು ಪಾಪ 20-30 ಸಾವಿರ ಸಂಬಳ. ಆ ಹುಡುಗರೆಲ್ಲ ಏನಂತ ಇದಾರಪ್ಪ ಅಂದರೆ, ಅಣ್ಣ ನಾವೇ ಒಂದು ಕುಣಿ ತೋರಿಸಿ ಕ್ಲೀನ್ ಮಾಡಿಬಿಡೋಣ, ಎಲ್ಲ ಕ್ಲೀನ್ ಮಾಡೀನಿ ಅದ್ರಾಗ ಹಾಕ್ಬಿಡೋಣ ಅಂತ ಹೇಳ್ತಾರೆ. ನಾನು ಅವ್ರಿಗೆ ಹೇಳೋದಂದ್ರೆ ಒಳ್ಳೆ ಹುಡುಗರು ಪಾಪ, ಅವ್ರು ಒಳ್ಳೆ ಏನೋ ಕೆಲಸ ಮಾಡ್ಬೇಕು ಅನ್ಕೊಂಡಾರ. ಆದರೆ ನಾನು ಅವ್ರಿಗೆ ಫಸ್ಟ್ ಕ್ವಶನ್ ಕೇಳಿದ್ದಂದರೆ, ರೊಕ್ಕ ಹೆಚ್ಚಾಗ್ಯಾವ ನಿನಗೆ? ಬರದೇ 20,000 ರೂಪಾಯಿ ಸಂಬಳ, ಅದ್ರಾಗ ನೀನು ಆ ಕುಣಿ ತೋಡಿಸಿ ಅದಕ್ಕೊಂದು 1,000 ರೂಪಾಯಿ ಖರ್ಚು ಮಾಡಿಸಿ ಎಲ್ಲ ನಿಂದೊಂದು 2-3 ದಿವಸ ಟೈಮ್ ಮಾಡಿ ಕ್ಲೀನ್ ಮಾಡ್ತೀಯ ಅಂತ ಹೇಳ್ತಾ ಇದಾರೆ. ನಾನು ಅದಕ್ಕೆ ಬೈದವ್ರಿಗೆ, ಯಾಕಂದರೆ ಯಾರ ಕೆಲಸ ಅವ್ರು ಮಾಡಬೇಕು. ಇವಾಗ ಆಯ್ತಪ್ಪ, ನಂದು ಊರು ಒಳ್ಳೇದು, ನಾನು ಕ್ಲೀನ್ ಮಾಡ್ಬೇಕಂತ ಅನ್ಕೊಂತೀನಿ. ಅದು ಆ್ಯಕ್ಚುಲಿ ಮಾಡ್ಬೇಕಾಗಿರೋದು ಯಾರು? ಗ್ರಾಮ ಪಂಚಾಯತ್ಗಳು. ಮನೆಗೆ 30 ರೂಪಾಯಿ ಇಸ್ಕೊಂಡು, 20 ರೂಪಾಯಿ ಇಸ್ಕೊಂಡು, ಎಷ್ಟು ಅದು ರೂಲ್ಸ್ ಪ್ರಕಾರ ಏನಾಯ್ತು ಅದು ಮಾಡಬೇಕು. ಆಯ್ತು, ಹುಡುಗರೆಲ್ಲ ಕ್ಲೀನ್ ಮಾಡಿದ್ರು, ಅಂತ ಹಾಕಿದ್ರು, ಸುಟ್ಟರು. ಮತ್ತೆ ನೆಕ್ಸ್ಟ್ ಟೈಮ್ ಅದೇ ಮಾಡಿದ್ರೆ ಹುಡುಗರು ಡೈಲಿ ಆಗಿ ಅದೇ ತಿಂಗಳ ಒಂದು 2,000 1,000 ರೂಪಾಯಿ ಖರ್ಚು ಮಾಡ್ಕೊತ ಕುಂದ್ರಬೇಕಾ ಅದು? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವಾಗ ಯಾರು ಪುಕ್ಸಟ್ಟೆ ಕೆಲಸ ಮಾಡಕತ್ತಿಲ್ಲ, ಏನಿಲ್ಲ, ಎಲ್ಲರಿಗೂ ಸಂಬಳ ಬರಕತ್ತವ. ಮೆಂಬರ್ಗಳಿಗಾಗಲಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗಲಿ, ಯಾರಾಗಲಿ ಅವರು ಈ ಕೆಲಸ ಮಾಡಬೇಕು. ಕರೂರಾಗ ಕಸ ಬಿಟ್ಟಾರಂತಂದ್ರೆ ಅದು ಪ್ರಾಬ್ಲಮ್ ಗ್ರಾಮ ಪಂಚಾಯತಿದೆ. ಇವಾಗ ನಾವು ಹೇಳ್ಬೋದು, ನಾನು ಹೇಳ್ದಪ್ಪ ಜನಗಳು ಕೇಳವಲ್ರು, ನಾನು ಹೇಳ್ದಪ್ಪ ಶಾಪ್ನವ್ರು ಕೇಳವಲ್ರು ಅಂದ್ರೆ ಇವಾಗ ಮನೆಗೆ ಅಪ್ಪ ಇರ್ತಾನೆ, ಅದು ಹೇಳ್ತಾನೆ ಹಿಂಗೆ, ನನ್ನ ಮಗುಗೆ ಓದಿಂದಪ್ಪ ಓದಲಿಲ್ಲ, ನಾನು ಬಿಟ್ಬಿಟ್ಟೆ ಅಂದ್ರೆ ಹಂಗೆ ಬಿಡ್ತಾರೆ, ಓದಿತಾರ ಇಲ್ಲ ನಮ್ಮನ್ನ ಮನೆಗೆ? ಓದಕ್ಕಲ್ಲ ಅಂದ್ರೆ ಕಾಲ್ ಮರಿತಾನೆ ಬಡಿತಾರ. ಹಂಗ ನಾವು ಗ್ರಾಮ ಪಂಚಾಯತಿದು ಏನೈತೆ ರೂಲ್ಸ್ ಪ್ರಕಾರ ಹೋಗ್ಬೇಕು. ನೋಡಪ್ಪ, ಎಲ್ಲ ಶಾಪ್ಗಳಿಗೆ ನೋಟಿಸ್ ಹಚ್ಬೇಕು, ಕೊಡ್ಲೇಬೇಕಪ್ಪ ನೀನು 30 ರೂಪಾಯಿ, ಕೊಡ್ಲಿಲ್ಲ ಅಂದ್ರೆ ನೀನು ಕಸ ಎಲ್ಲಿ ಬೇಕಾದ್ರೆ ಅಲ್ಲಿ ಹಾಕಿ, ಇಡಂಗಿದ್ರೆ ನೀನು ಶಾಪ್ನಾಗ ಇಟ್ಕೊಳ್ಳಿ, ಇದ್ರ ಮನೆಗೆ ಹಾಕಿ. ಈ ಥರ ರೂಲ್ಸ್ ಮಾಡಕ ಬರಬೇಕು, ಒಂದು ತಾಕತ್ತಿರಬೇಕು ಎದುರ್ಸಕ. ಎದಕ್ಕ ಈ ಧೈರ್ಯ ಮಾಡುವಲ್ರು ಮೆಂಬರ್ಗಳಾಗಲಿ ಗ್ರಾಮ ಪಂಚಾಯತಿ ಆಗಲಿ ಅಂತಂದ್ರೆ ಅವರಿಗೆ ಓಟ್ ಹೋಗ್ತಾವೇನಂತ ಭಯ ಅಷ್ಟೇ. ಊರಾಗ ಜನಗಳಿಗೆ ರೋಗ ಬರ್ತಾವೋ ಅದು ಬಂದ್ರೆ ಬರಲಿ, ಅದೇನು ಸಂಬಂಧ ಬೀಳಂಗಿಲ್ಲ. ಅರ್ಥ ಮಾಡ್ಕೊಳ್ರಿ ಕರೂರಿನ ಪ್ರಜೆಗಳು. ಇನ್ನೊಂದು ಪರಿಸ್ಥಿತಿ ಐತೆ ಊರಾಗ. ಇವಾಗ ಕ್ವಶನ್ ಏನಪ್ಪ ಅಂದ್ರೆ, ನಮ್ಮೂರ ಹಳ್ಳದಲ್ಲಿ ಬಿದ್ದಿರೋ ಕಸ, ಹಳ್ಳದ ಸೈಡಲ್ಲಿ ಏನೇನು ಬಿದ್ದತ್ತ ಆ ಕಸ ತೆಗೆಯೋದು ಯಾರು? ಜನಗಳು ತೆಗಿಬೇಕಾ? ಅದರಲ್ಲಿದ್ದ ಅನುಭವಿಸ್ತಿರೋ ಕಷ್ಟ ಅನುಭವಿಸ್ತಿರೋರು ರೊಕ್ಕ ತೆಗಿಬೇಕಾ? ಗ್ರಾಮ ಪಂಚಾಯತಿ ತೆಗಿಬೇಕಾ? ನೀವೇ ಡಿಸೈಡ್ ಮಾಡ್ರಿ ಯಾರು ತೆಗಿಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಇನ್ನೊಂದು, ಇವಾಗ ಇಲ್ಲಿ ಮೇನ್ ಪಾಯಿಂಟ್ ಏನಪ್ಪ ಬಂದಿರೋದಂತಂದ್ರೆ, ಇವಾಗ ಯಾರೋ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡ್ದಪ್ಪ, ಕರೂರಾಗ ಹಿಂಗೆ ಕಸ ಐತೆ, ಹೌದಾ, ಹಿಂಗೆ ಕಸ ಐತೆ, ಹಿಂಗೆ ಮಾಡ್ದ. ಇವಾಗ ಏನು ಪ್ರಾಬ್ಲಮ್ ಆಗ್ತತೆ, ಇದು ಊರಿನ ಜನಗಳಿಗೆ ಎಲ್ಲರಿಗೂ ಗೊತ್ತಾಯ್ತು. ಇಷ್ಟು ದಿವಸ ಯಾರು ಬಂದು ಹಿಂಗೆ ಮಾತಾಡ್ತಿದ್ದಿಲ್ಲ, ಯಾರೋ ಒಬ್ರು ಇವಾಗ ಮಾತಾಡ್ತಾ ಇದಾರೆ ಅದ್ರ ಬಗ್ಗೆ. ಇವಾಗ ಊರಿನ ಜನಗಳಿಗೆಲ್ಲ ಏನು ಅರ್ಥ ಆಗುತ್ತೆ ಅಂದ್ರೆ, ಹೌದಪ್ಪ ಇಷ್ಟೆಲ್ಲ ಕಸ ಐತೆ, ನಿಮ್ಗೆ ಗೊತ್ತೇ ಇಲ್ಲ, ಇಷ್ಟೆಲ್ಲ ರೋಗಗಳು ಬರ್ತದವೇನೋ, ಇವಾಗ ಇದು ಕ್ಲೀನ್ ಆಗಿಲ್ಲಲ್ಲ, ನೆಕ್ಸ್ಟ್ ಟೈಮ್ ಇವ್ರಿಗೆ ಓಟ್ ಹಾಕೋಣ ಬೇಡ ಅಂತ ಅವ್ರಿಗೆ ಒಂದು ಇವಾಗ ಯೋಚನೆ ಮಾಡ್ತಾರೆ ಎಲ್ಲ ಜನಗಳು. ಇವಾಗ ಆಯ್ತಪ್ಪ, ಇವ್ನು ಕೊಟ್ರೆ 1,000 2,000 ರೂಪಾಯಿ ನಾವು ಒಂದು ಮನೆಗೆ ನೋಡ್ಕೊಂಡ್ರೆ ವರ್ಷಕ್ಕೆ 30 ರೂಪಾಯಿ 30 ಪೈಸೆ ಕೂಡ ಬರಕ್ಕಲ್ಲ ಒಬ್ರಿಗೆ. ನಾವು ಭಿಕ್ಷುಕರಿಗಿನ್ನ ಕಡೆ ಆದ್ವಲ್ಲ, ನೆಕ್ಸ್ಟ್ ಟೈಮ್ ಇವ್ರಿಗೆ ಓಟ್ ಹಾಕೋದು ಬೇಡಪ್ಪ, ನಮ್ದು ಏನೈತೆ ನಾವು ನೀಟಾಗಿ ನೋಡ್ಕೊಂಬನ್ನಿ ಸರ್ ಎಲೆಕ್ಷನ್ ಅಂತ ಅವ್ರು ಥಿಂಕ್ ಮಾಡ್ತಾರೆ. ಇಲ್ಲ, ಇವಾಗ ಮೆಂಬರ್ಗಳೇನು, ಏ ಯಾರೋ ಹುಡುಗ ಹೇಳ್ದದಕ್ಕೆ ನಾವು ಕ್ಲೀನ್ ಮಾಡಿಬಿಟ್ಟು ಅನ್ಕ ನಮ್ಮ ಹೆಸರು ಹೋಗ್ಬಿಡ್ತತಲ್ಲ, ಹೆಂಗೆ ಎಲ್ಲರ ಮುಂದೆ ಅಪಶವಾತತಲ್ಲ ಅಂತ ಮೆಂಬರ್ಗಳು ಅನ್ಕೊಂಡ್ರೆ ಏನು ಅನ್ಕೊಂಡ್ರೆ ನನಗೇನು ಲಾಸ್ ಇಲ್ಲ. ಯಾಕಂತಂದ್ರೆ ನಾನು ಅದೇ ಹೇಳಕತ್ತೀನಿ, ಫಸ್ಟ್ ಆಫ್ ಆಲ್ ಅದು ಎಫೆಕ್ಟ್ ಆಗೋ ಜನಗಳು ನಮ್ಮೂರಿನ ಎಲ್ಲರೂ ಪ್ರಜೆಗಳು. ಇವಾಗ ಈ ಕಸ ಕ್ಲೀನ್ ಮಾಡ್ಬೇಕಾ ಬೇಡ, ಈ ಡೈಲಿ ಕಸದ ವಾಹನ ಬಂದು ಕಸ ಎತ್ಕೊಂಡು ಹೋಗ್ಬೇಕಾ ಬೇಡ, ಒಂದ್ ದಿವ್ಸಕ್ಕೋ ಎರಡು ದಿವ್ಸಕ್ಕೋ ಎತ್ಕೊಂಡು ಹೋಗ್ಬೇಕೋ ಬೇಡ. ಸೊ ಇದನ್ನೆಲ್ಲ ನೀವು ಯಾರು ಡಿಸೈಡ್ ಮಾಡೋಣ ಅಂತ ಯೋಚನೆ ಮಾಡೋಣ. ಇವಾಗ ಫಸ್ಟ್ ಕ್ವಶನ್ನು ನಾನು ಮೊದಲೇ ಹೇಳಿದೆ, ಇವಾಗ ಯಾರೋ ಒಬ್ಬ ಹುಡುಗ ಮಾತಾಡ್ದ ಅಂತೇಳಿ ಇವಾಗ ಊರಗಳದ್ದು ನಮ್ಮ ಗ್ರಾಮ ಪಂಚಾಯತ್ ಕ್ಲೀನ್ ಮಾಡಿದ್ರಪ್ಪ ಅಂತಂದ್ರೆ ಒಳ್ಳೇದಪ್ಪ, ಎಲ್ಲರಿಗೂ ಒಳ್ಳೇದು. ಯಾರೋ ಒಬ್ಬ ಹುಡುಗ ಹೇಳ್ ಮಾಡಿದ್ರೆ ಗೊತ್ತಿಲ್ಲೋ ಗೊತ್ತಿದ್ದೋ ಮಾಡ್ಯಾನ. ಅಕಸ್ಮಾತ್ ಅವ್ರು ಹಿಂಗೆ ಥಿಂಕ್ ಮಾಡಿದ್ರೆ, ಇಲ್ಲಪ್ಪ ಯಾರೋ ಅವ್ನು ಹೇಳೋಣ, ನಾನು ಎದಕ್ಕೆ ಮಾಡ್ಬೇಕು, ಮತ್ತೆ ಎಲ್ಲರ ಮುಂದೆ ನಾವು ಇದು ಆಗ್ಬಿಡ್ತೀವಲ್ಲ, ಕಮ್ಮಿ ಆಗ್ಬಿಡ್ತೀವಲ್ಲ, ಜನಗಳಿಗೆಲ್ಲ ಗೊತ್ತಾಗ್ಬಿಡ್ತಲ್ಲ ನಾವು ಏನು ಮಾಡೋಣ ಅಂತ ಹಂಗೆ ಬಿಟ್ರಿಗಿನ ಬಿಡ್ರಿ, ನನಗೆ ಏನು ಲಾಸ್ ಇಲ್ಲ. ಸೆಕೆಂಡ್, ಇವಾಗ ಊರ್ ಜನ ಎಲ್ಲ ಸೇರಿ ನೀವೇ ಕ್ಲೀನ್ ಮಾಡ್ಕೊಂತೀರಿ, ಪ್ರತಿ ಸಾರಿ ನೀವೇ ರೊಕ್ಕಗಳು ಖರ್ಚು ಮಾಡ್ಕೊಂತಂದ್ರೆ ಮಾಡ್ಕೇಳ್ರಿ. ನನ್ನ ಕೇಳಿದ್ರೆ ಮಾಡಬೇಡ್ರಿ, ಅದು ನಿಮ್ಮ ಕೆಲಸ ಅಲ್ಲ. ಯಾಕಂದ್ರೆ ಇವತ್ತು ಗ್ರಾಮ ಪಂಚಾಯತಿಗೆ ಎಂಟಣೆ ಎಂಟಣೆ ರೂಪಾಯಿ ರೂಪಾಯಿ ಏನು ಮಾಡಕತ್ತಿರಲ್ಲ, ಅದು ನಮ್ಮೂರ ಸಣ್ಣ ಹುಡುಗ ಒಂದು ಚಾಕ್ಲೇಟ್ ಕೊಂಡ್ಕೊಂಡ್ಲಿ, ಬಿಸ್ಕೆಟ್ ಕೊಂಡ್ಕೊಂಡ್ಲಿ, ಅವನು ಗ್ರಾಮ ಪಂಚಾಯತಿಗೆ ಟ್ಯಾಕ್ಸ್ ಕಟ್ತದನ್ನ, ರೊಕ್ಕ ಬರಕತ್ತತೆ, ಅದು ನಮ್ಮ ರೊಕ್ಕ, ಅದನ್ನು ನಮಗೆ ಯೂಸ್ ಮಾಡ್ಕೊಳಕ ಬರಬೇಕು. ನನ್ನ ಪ್ರಕಾರ ಇದೇ ಕರೆಕ್ಟ್. ಗ್ರಾಮ ಪಂಚಾಯತಿ ಬರಬೇಕು, ಆ ರೂಲ್ಸ್ ಪ್ರಕಾರ 20 ರೂಪಾಯಿ 30 ರೂಪಾಯಿ ಏನಾಯ್ತೋ ಮನೆಗೆ ಅದು ತಗೋಬೇಕು, ಅವರು ಮಾಡ್ಬೇಕು ಕೆಲಸ, ಆಯಿತಾ? ಇನ್ನೊಂದು ಏನಂತಂದ್ರೆ, ಇವಾಗ ನಮ್ಮೂರಲ್ಲಿ ಇದೇನು ಆರೋಗ್ಯದ ಪರಿಸ್ಥಿತಿ ಇದ್ರ ಸಲುವಾಗಿ ಆಗತ್ತೋ ಅದೆಲ್ಲ ನಿಂದಿರ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ಗ್ರಾಮ ಪಂಚಾಯತಿ ಅವರು ಇದು ನಿಮಗೆ ಬಿಟ್ಟಿದ್ದು. ಏನಪ್ಪ ಅಂತಂದರೆ, ಕರೂರಲ್ಲಿ ಇದೇನು ಕಸದ ನಿರ್ವಹಣೆ ನಿಮಗೆ ಮಾಡೋದಾಗ್ತತೋ ಇಲ್ಲೋ. ಇವಾಗ ಯಾರೊಬ್ರು ನಾನು ಮಾಡಂಗಿಲ್ಲಪ್ಪ, ನಾನು ಎಲ್ಲಿ ಸಿಕ್ಕರೆ ಅಲ್ಲಿ ಕಸ ಬಿಸಾಕ್ತೀನಿ ಅಂತಂದರೆ ಅವ್ರಿಗೆ ನೀವು ಕಾನೂನು ಪ್ರಕಾರ ಏನು ರೂಲ್ಸ್ ಐತೋ ಅದು ಹೇಳಿ ಅವ್ರ ತಕ ಹಾಕ್ಸ್ತಿರೋ ಇಲ್ಲೋ ಕಸ. ಇವಾಗ ಇದೆಲ್ಲ ಹೇಳಿದ ಮೇಲೆ ನಿಮ್ಗೆ ಅನಿಸ್ಬೋದು, ನಾನು ಯಾರು ಊರಗಳು ಜನದ ವಿರುದ್ಧ, ಮೆಂಬರ್ಗಳ ವಿರುದ್ಧ, ಪಂಚಾಯತ್ ವಿರುದ್ಧ, ಇವಾಗ ಇಲ್ಲಿ ಯಾರೋ ಶಾಪ್ಗಳು ಯಾರ್ಯಾರು ಕಸ ಹಾಕ್ತಾ ಇದಾರೋ ಅದ್ರ ವಿರುದ್ಧ ಅಲ್ಲ. ಇವಾಗ ಒಂದು ಚಿಕನ್ ಶಾಪ್ ಅಂತ ಎಕ್ಸಾಂಪಲ್ ತೊಗೊಳೋಣ. ಇವಾಗ ಒಂದು ಚಿಕನ್ ಶಾಪ್ನ ಎಕ್ಸಾಂಪಲ್ ತೊಗೊಳೋಣ. ಇವಾಗ ಚಿಕನ್ದೆಲ್ಲ ವೇಸ್ಟ್ ಬರ್ತಾರೆ, ರೆಕ್ಕ ಪುಕ್ಕ ಆಗಿರ್ಬೋದು, ಸ್ಕಿನ್ ಔಟ್ ಆಗಿರ್ಬೋದು, ಅದನ್ನೆಲ್ಲ ಚರ್ಮದ ಏನು ಹೊಲಸಿರುತ್ತೋ ಅವ್ರ ಪಾಪ ಎಲ್ಲೇ ಹಾಕ್ಬೇಕು? ಅವರಿಗೆ ಒಂದು ಒಂದು ಡಸ್ಟ್ಬಿನ್ ಅಂತ ಊರಲ್ಲಿ ಎಲ್ಲೇನಿದೆ ಅದ್ರಾಗ ಹಾಕ್ತಾರಲ್ಲ ಅವ್ರಿಗೆ ಹತ್ರದಲ್ಲಿ ಸಿಕ್ಕಿದಾಗ. ಇಲ್ಲಪ್ಪ ಅಂದರೆ ಡೈಲಿ ಡೈಲಿ ಮುಂಜಾನೆ ಅಟ್ಲೀಸ್ಟ್ ಈ ದೊಡ್ಡ ದೊಡ್ಡ ಶಾಪುಗಳು ಏನಿದಾವೆ ಕಸ ಜಾಸ್ತಿ ಮಾಡವು, ಅಲ್ಲಿ ಬಂದು ನಮ್ಮ ಗ್ರಾಮ ಪಂಚಾಯತಿಯಿಂದ ಕಸದ ಏನು ವೆಹಿಕಲ್ ನಿಂತ್ರಿಗಿನ ಆ ಕಸದ ಇದ್ರಾಗ ಹಾಕ್ಬಿಡ್ತಾರಪ್ಪ. ಅವ್ರಿಗೆ ಏನು ಇವಾಗ ಅವ್ರಿಗೆ ಕೂಡ ಗೊತ್ತಲ್ಲ, ಚಿಕನ್ ಶಾಪ್ನವ್ರು ಆಗಲಿ, ಈ ಟೈರ್ಗಳು ಶಾಪ್ನವ್ರು ಆಗಿರ್ಬೋದು, ಕಟಿಂಗ್ ಶಾಪ್ನವ್ರು ಆಗಿರ್ಬೋದು, ಅವ್ರು ಕೂಡ ಅವ್ರ ಮಕ್ಕಳು ಊರಾಗಿದಾರಲ್ಲ, ಅವ್ರಿಗೇನು ಇರ್ತತ ನನ್ನ ಮಕ್ಕಳಿಗೆ ರೋಗ ತರಿಸ್ಬೇಕಂತ? ಇಲ್ಲಲ್ಲ. ಅದ್ರದ್ದು ಒಂದು ತಿಳಿಲಾರ್ದೆ ಅವ್ರ ಹಂಗೆ ಮಾಡಕತ್ತಾರ. ಅದನ್ನು ತಿಳಿಸ್ಬೇಕಾಗಿರೋದು ದೊಡ್ಡ ವ್ಯಕ್ತಿಯಾದ ಒಂದು ಗ್ರಾಮ ಪಂಚಾಯತಿ ಅವರ ಕೆಲಸ. ಇವಾಗ ನಾವು ಕಟಿಂಗ್ ಶಾಪ್ನವ್ರನ್ನ ದೂರೋದು, ಇಲ್ಲಿದ್ರೆ ಯಾವ ಹೋಟೆಲ್ಗಳವ್ರು ದೂರೋದು, ಚಿಕನ್ ಶಾಪ್ಗಳವ್ರು ದೂರೋದು, ಟೈರ್ಗಳ ಶಾಪ್ನವ್ರು ದೂರೋದು, ಇವೆಲ್ಲ ಇಲ್ಲ ಜನಗಳೆಲ್ಲ ಹೋಗಿ ಜನಗಳು ಹಾಕ್ತಾರ, ಜನಗಳ ಮೇಲೆ ಹಾಕೋದು ಅಲ್ಲ. ರೂಲ್ಸ್ ಏನೈತೆ, ರೂಲ್ಸ್ ಪ್ರಕಾರ ನಮ್ದು ಏನೈತೆ ಕಸ ತಗೊಂಡೋಗ್ಬೇಕು, ತಗೊಂಬರ್ಬೇಕು, ಇದು ಆಗ್ತಾ ಇರೋದು. ಸೊ ಶಾಪ್ನವರು ಪಾಪ ಅವ್ರಿಗೆ ಏನಾಗತ್ತೆ ಅಂದ್ರೆ, ಯಾರೋ ಇವ್ರು ಗ್ರಾಮ ಪಂಚಾಯತ್ ರೊಕ್ಕ ಹೊಡಿತಾರಂತ ಅವ್ರು ಅನ್ಕೊಂಡಾರ, ಇದು ಪ್ರಾಬ್ಲಮ್ ಆಗಿರೋದು. ದಯವಿಟ್ಟು ಎಲ್ಲರೂ ಕರೂರು ಗ್ರಾಮದ ಪ್ರಜೆಗಳು ಇದನ್ನ ಅರ್ಥ ಮಾಡ್ಕೇಳ್ರಿ. ಊರಲ್ಲಿ ಆರೋಗ್ಯದ ಸಮಸ್ಯೆ ಐತೆ, ಇದನ್ನ ನಮ್ಗೆ ಅನ್ಕೋಬೋದು ಏನಪ್ಪ ಇದೇನು ಆಗಂಗಿಲ್ಲ ಅಂತ. ಗೊತ್ತಿಲ್ದಂಗೆ ಜಸ್ಟ್ ಯೋಚನೆ ಮಾಡ್ರಿ. ನಿಮಗೆ ಒಂದು 5 ವರ್ಷದ ಮುಂಚೆ ಹಳ್ಳದಲ್ಲಿ ಹಿಂಗೆ ಕಸ ಎಲ್ಲ ಇದು ತುಂಬಕ್ಕಿಂತ ಮುಂಚೆ, ಅದಕ್ಕಿಂತ ಮುಂಚೆ ರೋಗಗಳು ಹೆಚ್ಚಾಗ್ಯಾವ, ಕಡಿಮೆ ಆಗ್ಯಾವ?
ಇವಾಗ ಇನ್ನೊಂದು, ಇವಾಗ ನಾನು ಇಷ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅನ್ಕೋಬೋದು ಭಾಳ ಜನ ಏನಪ್ಪ ಅಂತಂದ್ರೆಗಿನ, ಏ ಇವನೇನ್ಲೇ ಯಾರಿಗೆ ಹೆಂಗೆ ಸಿಕ್ಕರೆ ಹಂಗೆ ಮಾತಾಡ್ತದಾನ ಊರಾಗ, ಇವನಿಗೆ ಯಾರನ್ನ ಏನು ಮಾಡ್ಬೋದು ನೋಡ್ಲೆ ಇವ್ನು ನೋಡಿ ಮಜಾ ಮಾಡನ್ಲೇ ಏನು ಮಾಡ್ತದಾನ ಅಂತ ಅನ್ಕಂಡ್ರೆ ನೀವು ಜೋಕರ್ಗಳಾತಿರಿ. ಯಾಕೆ ಯಾಕಂತ ಹೇಳಕತ್ತೀನಪ್ಪ ಅಂತಂದರೆ, ಈ ನಾನು ಪ್ರಾಬ್ಲಮ್ ಎತ್ತಿರೋದು ಊರಿನ ನಮ್ಮದು ಫ್ಯೂಚರ್ ಏನೈತೋ, ಭವಿಷ್ಯ ಏನೈತೋ ಆ ಮಕ್ಕಳಿಗೋಸ್ಕರ. ನೀವು ನನ್ನ ಏನು ಅನ್ಕಂತೀರೋ ಏನು ಬಿಡ್ತೀರೋ ನನಗೆ ಸಂಬಂಧ ಇಲ್ಲದ ವಿಷಯ, ನನಗೆ ಕ್ಲೀನ್ ಆಗಬೇಕಾಗಿರೋದು ಊರು. ಅದಕ್ಕೋಸ್ಕರ ಧ್ವನಿ ಎತ್ತಬೇಕು. ಆ ಧೈರ್ಯ ನನ್ನ ಹತ್ರ ಐತೆ, ಆ ಧೈರ್ಯ ನನಗೆ ಐತೆ, ಆ ಧೈರ್ಯ ಎಲ್ಲರಿಗೂ ಇರಬೇಕು. ಇಲ್ಲ ಭಯ ಬೀಳ್ತೀರಂದ್ರೆ ಭಯ ಬೀಳ್ರಿ, ನಾನೇನು ತಲೆ ಕೆಡ್ಸ್ಕೊಂಬಕಲ್ಲ. ನನಗೇನಪ್ಪ ಅಂದರೆ ಊರು ಸ್ವಚ್ಛ ಆಗಬೇಕು, ಯಾವುದೇ ರೋಗ ರುಜಿನಗಳಿಲ್ಲದೆ ಎಲ್ಲರೂ ಆರೋಗ್ಯವಾಗಿರಬೇಕು. ಅದು ರೂಲ್ಸ್ ಏನೈತೆ, ಊರೆಲ್ಲ ಕ್ಲೀನಾಗಿರಬೇಕು, ಅವಾಗೇ ನಾವು ಆರೋಗ್ಯವಾಗಿರಲು ಒಂದು ಅವಕಾಶ ಇದೆ. ಸೊ ನಾನು ಎಲ್ಲರಿಗೆ ಕೇಳ್ಕೊಳ್ತಾ ಇದ್ದೀನಿ ಏನಪ್ಪ ಅಂತಂದರೆ, ಸೌಂಡ್ ಮಾಡ್ರಿ, ಧ್ವನಿ ಎತ್ತಿರಿ, ಒಂದು ಯಾವುದೋ ಒಂದು ವಿಷಯದ ಬಗ್ಗೆ ಮಾತಾಡ್ರಿ, ಪ್ರಶ್ನೆ ಕೇಳ್ರಿ, ಅವಾಗೇ ಒಂದು ಕೆಲಸಗಳಾಗೋದು. ನಾವು ಸುಮ್ಮನೆ ಕುಂತ್ರೆ ಅವ್ರು ಕೂಡ ಸುಮ್ಮನೆ ಕುಂದಿರ್ತಾರ. ಯಾವಾಗ ಸುಭಾಷ್ ಚಂದ್ರ ಬೋಸ್ ಅವರು ಈ ಥರ ಒಂದು ವೈಲೆಂಟ್ ಆಗಿ ಹಿಂಸಾತ್ಮಕವಾಗಿ ಅವ್ರು ಬ್ರಿಟಿಷರ ಮೇಲೆ ಹೋದ್ರು, ಅವಾಗೇ ಅವ್ರು ಭಯ ಬೀಳಕ್ಕೆ ಶುರು ಮಾಡಿದ್ರು. ನೀನು ಧರಣಿ ಕುತ್ಕಂತಿ ಅಂದರೆ 50 ವರ್ಷ ಕೂತ್ಕೊ, 100 ವರ್ಷ ಕೂತ್ರು ನನಗೇನು ಲಾಸ್ ಐತೆ? ಸೊ ಕ್ವಶನ್ಗಳು ಮಾಡೋಣ. ನಾನು ಅದಕ್ಕೆ ಹೇಳಕತ್ತೀನಿ, ಕರೂರದ ಯುವಕರೇನಿದ್ರು ನೀವು ಅರ್ಥ ಮಾಡ್ಕೋಬೇಕು. ಆಯಿತು, ಇವಾಗ ನಾನು ಹೇಳಷ್ಟು ಹೇಳಿನಿ, ನೋಡೋಣ. ಇವಾಗೇನು ಗ್ರಾಮ ಪಂಚಾಯತಿ ಅವರು ಕ್ಲೀನ್ ಮಾಡ್ತಾರೆ, ಇಲ್ಲ ಕರೂರು ಜನ ಅವ್ರ ರೊಕ್ಕ ಹಾಕಿ ಅವ್ರು ಕ್ಲೀನ್ ಮಾಡ್ಕೊಂತಾರೋ ಇದು ನೋಡೋಣ. ಇವಾಗ ಗ್ರಾಮ ಪಂಚಾಯತ್ ಅವ್ರು ಕ್ಲೀನ್ ಮಾಡಿಸ್ಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಎಲೆಕ್ಷನ್ಗೆ ಜನಗಳು ನೋಡ್ಕೊಂತಾರೆ. ಯಾಕಂದರೆ ಅವ್ರ ಊರೆಲ್ಲ ಹೊಲ್ಸು ಮಾಡಿ ಇವಾಗ ನಮಗೇನೋ ಒಂದು ಯಾವುದು ಕ್ಲೀನ್ ಮಾಡ್ಕೊಂಡ್ಲಾರ್ದ ಆಪ್ಷನ್ ಕೊಟ್ಟಾರ. ಇದು ಒಂದು. ಸೆಕೆಂಡ್ ಏನಪ್ಪ ಅಂದರೆ, ನೀವು ಕ್ಲೀನ್ ಮಾಡಿದ್ರೆ ಒಳ್ಳೇದಪ್ಪ. ಗ್ರಾಮ ಪಂಚಾಯತ್ ಅವರು ಯಾರೋ ಹುಡುಗ ಹೇಳ್ದ ಮಾಡಿದ್ರು, ಆಯ್ತು ಅಷ್ಟು. ಇದರಲ್ಲಿ ಏನು ಯಾರ್ದು ಈಗೋ ಹರ್ಟ್ ಆಗಂಗಿಲ್ಲ, ಯಾರು ಕಮ್ಮಿ ಆಗಂಗಿಲ್ಲ, ಹೆಚ್ಚಾಗಂಗಿಲ್ಲ. ಯಾಕಂದರೆ ಯಾರ್ಯಾರು ಮೆಂಬರ್ಗಳಾಗ್ಯಾರೋ ಅಧ್ಯಕ್ಷರುಗಳಾಗ್ಯಾರೋ ಊರಾಗೆಲ್ಲ ಒಬ್ರಿಗೆಲ್ಲ ಒಬ್ರು ರಿಲೇಷನ್ನು, ಅಣ್ಣ ತಮ್ಮ ಅಕ್ಕ ಮಾಮ ಯಾರೋ ಒಬ್ರು ಹಿಂಗೆ ರಿಲೇಷನ್ನೇ ಇರ್ತಾರೆ. ಯಾರಿಗೆ ಯಾರು ದೂಷಿಸೋ ಅವಸರ ಇಲ್ಲ, ಏನಿಲ್ಲ. ಆದರೆ ನಮಗೆ ಅದು ಕ್ಲೀನ್ ಆಗಬೇಕಪ್ಪ ಅಷ್ಟೇ. ಸೊ ದಯವಿಟ್ಟು ನಾನು ಕರೂರು ಗ್ರಾಮ ಪಂಚಾಯತಿ ಕೇಳ್ಕೊಳೋದಿಷ್ಟೇ, ಯಾರೊಬ್ಬರು ಬಿಸ್ನೆಸ್ ಮ್ಯಾನ್ಗಳು ಬಂದು ನಮ್ಮೂರಲ್ಲಿ ಸೆಂಟ್ ಫ್ಯಾಕ್ಟ್ರಿ ಹಾಕೋಕ್ಕಿಂತ ಮುಂಚೆ ಕರೂರು ಹಳ್ಳ ಕ್ಲೀನ್ ಮಾಡಿಬಿಡ್ರಪ್ಪ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇಷ್ಟಕ್ಕೆ ಇವತ್ತಿನ ವಾರ್ತೆ ಮುಕ್ತಾಯವಾಯಿತು. ಮತ್ತೆ ನಾವು ಕರೂರಿನ ಹೊಸ ಸಮಸ್ಯೆಗಳ ಜೊತೆಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಜೈ ಹಿಂದ್, ಜೈ ಪ್ರಜಾಕೀಯ, ಜೈ ಕರೂರ್.